ಮಮ್ಮಿ ಚೈಚ.
ಅಲ್ಲಿ ಓದ್ಬೇಕು. Hi, hello friends, welcome to back my YouTube channel.
Hi friend, I YouTube channel.
Friends, ಎಲ್ಲರೂ ಲೈವ್ ಬನ್ನಿ. ಯಾರೆಲ್ಲ ಲೈವಲ್ಲಿ ಇದ್ದೀರಾ ಪ್ಲೀಸ್ ಎಲ್ಲರೂ
ಎಲ್ಲರೂ ಬನ್ನಿ, ಲೈಕ್ ಮಾಡಿ.
ಫ್ರೆಂಡ್ಸ್ ನೋಡಿ, ನಾನು ತೋರಣನ ಮಾಡ್ತಾ ಇದ್ದೀನಿ. ತೋರಣ ಮಾಡ್ತಾ ಮಾಡ್ತಾ ಹಾಗೆ ಲೈವ್ ಮಾಡ್ತಾ ಇದ್ದೀನಿ, ಬನ್ನಿ. ಎಲ್ರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಎಲ್ರದ್ದು ಕಾಫಿ ಆಯಿತಾ?
ಆಯಿತು.
ಕಾಫಿ ಆಯಿತು ಅಂದ್ಕೊಂಡಿದ್ದೀನಿ, ನಂದು ಕೂಡ ಕಾಫಿ ಆಯಿತು ಫ್ರೆಂಡ್ಸ್. ಯಾರೆಲ್ಲ ಲೈವಲ್ಲಿದ್ದೀರಾ ಪ್ಲೀಸ್ ನೋಡಿ.
Welcome.
ಅಲ್ಲಿ ಮಾತಾಡ, ಅಲ್ಲಿ ನೋಡಲ್ಲ.
Hello.
Hello hello friends, friends please
Hello. Hello friend, please friend like ಮಾಡಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ನಮ್ಮ ಚಾನಲ್
ಸಬ್ಸ್ಕ್ರೈಬ್ ಮಾಡಿ
ಸಬ್ಸ್ಕ್ರೈಬ್ ಮಾಡಿ
ಪ್ಲೀಸ್ ಫ್ರೆಂಡ್ಸ್.
ಪ್ಲೀಸ್ ಬಿಡಿ.
ಬನ್ನಿ ಫ್ರೆಂಡ್ಸ್ ಲೈವಿಗೆ ಎಲ್ಲರೂ. ಹೇಳು
ಬೈ ಫ್ರೆಂಡ್,
ಬಾ, ಮುಂದೆ ಬಾ ಬೇಟಾ, ಮುಂದೆ ಬಾ.
ಮುಂದೆ.
ಮುಂದೆ ಅಂದರೆ ಅಲ್ಲಲ್ಲ, ಇಲ್ಲಿ ಬರಬೇಕು. ಇಲ್ಲಿ ನೋಡಿ ಎಷ್ಟು ವಯಸ್ಸಿದೆ, ಬಾ ಇಲ್ಲಿ ಕೂತ್ಕೋ, ಬಾ ಇಲ್ಲಿ.
ಮಮ್ಮಿ.
ಇದನ್ನ ಯಾಕೆ ಎತ್ತಿದ್ಯಾ? ಅಕ್ಕನ ಬುಕ್ ಇದು.
ಅಕ್ಕ, ಅಮ್ಮ ಇದು.
ಅದು ಇದು ಉಲ್ಲನ್ನ.
ಹುಡುಗನು.
ಅಲ್ಲಿ ನೋಡು, ಅಲ್ಲ ಹಾಯ್ ಮಾಡು, ಹಾಯ್ ಮಾಡು. ಇಲ್ಲಿ ಬಾ ಬೇಟಾ, ನೀನು ಕಾಣಿಸ್ತಿಲ್ಲ.
ಹಾಯ್ ಫ್ರೆಂಡ್, ಲೈಕ್ ಮಾಡಿ.
ಮಾಡು. ಹ್ಞೂ
ಲೈಕ್ ಮಾಡಿ, ಫ್ರೆಂಡ್ ಮಾಡಿ, ಶೇರ್ ಮಾಡಿ.
ಮಮ್ಮಿ ಚಾನಲ್ಗೆ ಲೈಕ್ ಮಾಡಿ,
ಲೈಕ್ ಮಾಡಿ, ಮಮ್ಮಿ ಚಾನಲ್ ಕೇಳ್ತಾರೆ, ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಮಮ್ಮಿ
ಹ್ಞೂ काय तो डिशम डिशम करने ते का ओ रे छोड़ उद्द काळ बेटा, तार ॲक्टिंग कर नी, ॲक्टिंग मॅजिक मॅजिक ಮಾಡು ನೀನು.
ಇದು.
ಫ್ರೆಂಡ್ಸ್, ನಾನು ಈ ತೋರಣದ ಪಟ್ಟಿನ ವಿಡಿಯೋ ಮಾಡಿ ತೋರಿಸಿದ್ದೀನಿ ಯಾವ ರೀತಿ ಅಂತ, ಯಾವ ರೀತಿ ಮಾಡ್ತಿದ್ದೀನಿ ಅಂತ. ಇದು ನೋಡಿ, ಈಗ ನಾನು ಈ ತೋರಣ ಡಿಸೈನ್ನ ಮಾಡ್ತಾ ಇದ್ದೀನಿ. ಇದು ಯಾವ ರೀತಿ ಫಿನಿಶಿಂಗ್ ಬರುತ್ತಂತ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ, ಮತ್ತು ಯಾವ ರೀತಿ ಹಾಕಬೇಕಂತ ಹೇಳ್ಬಿಟ್ಟು ನಾನು ಮಾಡ್ತೀನಿ, ಓಕೆನಾ? ಈಗ ಜಸ್ಟ್ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಅಂತ ಹೇಳಿ ಲೈವ್ ಬಂದಿರೋದು. ಫ್ರೆಂಡ್ಸ್, ಯಾರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಹಾಗೆ ಹಾಯ್ ಅಂತ ಹೇಳಿ ಫ್ರೆಂಡ್ಸ್, ಯಾರು ನೋಡ್ತಾ ಇದ್ದೀರಾ. ಇದು ಉಲನ್ ಹೌದು, ಇದು ಗ್ರೀನ್ ಕಲರು, ಇದು ಕ್ರೀಮ್ ಕಲರು, ಸರಿನಾ? ಇದು ನೋಡಿ, ಇದು ರೆಡ್ ಕಲರು. ಹಾಂ, ಹೇಳಿ ನೀನು ಹೇಳು ನೋಡೋಣ ಯಾವ ಕಲರ್ ಅಂತ.
ಇದು ರೆಡ್ ಕಲರು, ಇದು ರೆಡ್ ಕಲರು.
ಲೇ ಲೇ, ಹಂಗಲ್ಲ, ಇದು ಗ್ರೀನ್ ಕಲರ್.
ಇದು ಗ್ರೀನ್ ಕಲರ್.
ಹಾಂ.
ಇದು ಗ್ರೀನ್ ಕಲರ್, ಇದು ರೆಡ್.
ಕ್ರೀಮ್ ಕಲರ್ ಅದು, ಇದು ರೆಡ್ ಕಲರ್.
ಇದು ರೆಡ್ ಕಲರ್. ಇದು ರೆಡ್ ಕಲರ್.
ಹಾಂ.
ಇದು ರೆಡ್ ಕಲರ್.
ಅಲ್ಲ, ಯಾರು ನೋಡ್ತಿದ್ದಾರೆ? ಹಾಯ್ ಮಾಡು, ಹಾಯ್ ಮಾಡು.
Hi friend.
Hi friend.
Hi friend.
ನಮಗೆ ನಮ್ಮ ಚಾನಲ್ಗೆ
ನಮಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ. Please friends. ಯಾರು ನೋಡ್ತಾ ಇದ್ದೀರಾ, ಹಾಯ್ ಅಂತ ಹೇಳಿ ಫ್ರೆಂಡ್ಸ್.
ಹಾಯ್ ಅಂತ ನೋಡಿ ಫ್ರೆಂಡ್ಸ್.
ಅಕ್ಕ ಇವತ್ತು ಲೈವಿಗೆ ಬಂದಿಲ್ಲ ಫ್ರೆಂಡ್ಸ್.
ಅಕ್ಕ ಇವತ್ತು ಬಂದಿಲ್ಲ.
ನೀನು ಮಾಡು, ಮ್ಯಾಜಿಕ್ ಮಾಡು. ನೀನು ಮ್ಯಾಜಿಕ್ ಆಗಲಿ ತೋರಿಸ್ತಲ್ಲ. ಎಲ್ಲಿ? ಅಲ್ಲಿ ತೋರಿಸು, ಅಲ್ಲಿ ಅಲ್ಲಿ ಎದ್ದು ಬಿಟ್ಟು ತೋರಿಸು, ಎದ್ದು ಎದ್ದೋಳ ಮೇಲೆ. ದೀಕ್ಷಿತ್ ಮ್ಯಾಜಿಕ್ ಮಾಡ್ತಾ ಇದ್ದಾನೆ ನೋಡ್ರಿ. ಹಾಯ್ ಹಾಯ್ ಹೇಳ್ಬೇಕಲ್ಲಿ. ಹಾಯ್ ಹೇಳ್ಬಿಟ್ಟು ನಮಗೆ ಹಾಯ್ ಮಾಡಿ, ನೀವು ಹಾಯ್ ಮಾಡಿ ಪ್ಲೀಸ್.
ಪ್ಲೀಸ್.
ಹಾಗೆ ಲೈಕ್ ಮಾಡಿ.
ಹಾಗೆ ಲೈಕ್ ಮಾಡಿ.
ನನ್ನ ಹೆಸರು ದೀಕ್ಷಿತ್.
ನನ್ನ ಹೆಸರು ದೀಕ್ಷಿತ್.
ತಾನೇನು ಪ್ಲೀಸ್ ಬೇಟಾ, ದಸ್ ಊಟ ಊಟ. ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಯ್ ಮಾಡಿ.
मम्मी कौन खाए?
तू ये करने, डिशम डिशम करने और तू उठ उठता नहीं कर।
ಅಪ್ಪ
अब मत, अब करना। ಅಲ್ಲಿ ತೋರ್ಸು, ಅಲ್ಲಿ ನೀನು ಮ್ಯಾಜಿಕ್ ಮಾಡಿ ತೋರಿಸ್ಬೇಕು. ತೋರಿಸ್ಬೇಕು ತಾನೇ ಅಲ್ಲಿ ಮ್ಯಾಜಿಕ್.
ಇರು. बच्चा काका पराठे बनावत कचा।
ಅಲ್ಲಿ ಕೇಳು, ಪುಪ್ಪಿ ಲೈನಿಗೆ ಬನ್ನಿ, ಆನ್ಲೈನಿಗೆ ಬನ್ನಿ ಪುಪ್ಪಿ, ಲೈವ್ ಬನ್ನಿ ಪುಪ್ಪಿ ಅಂತ ಹೇಳು.
ಪುಪ್ಪಿ ಲೈವ್ ಬನ್ನಿ. ಬಾಯ್ ಪುಪ್ಪಿ.
ಪ್ರಿಯಾಂಕಾ ಮಾಸಿ.
ಪ್ರಿಯಾಂಕಾ ಮಾಸಿ. ಲೈವ್ ಬನ್ನಿ, ಬಾಯ್. Hi mummy. ದೇವ.
ಕ್ರೀಮ್ ಕಲರ್ ಮುಗೀತಾ ಬಂತು. ನಾನು ಇದಕ್ಕೆ ಈಗ ಗ್ರೀನ್ ಕಲರ್ನ ಜಾಯಿನ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನೋಡಿ, ನಾನು ಇದನ್ನು ರೋಸಿಗೆ ಅಂತ ಹೇಳಿಬಿಟ್ಟು ನಿಮಗೆ ಇದು ರೋಸ್ ಹಾಕೋದು ಹೇಗಂತ ಹೇಳಿ ತೋರಿಸ್ಕೊಟ್ಟಿದ್ದೀನಲ್ವಾ, ಇದನ್ನು ನಾನು ರೋಸ್ ಮಾಡ್ತೀನಿ ನೋಡಿ. ಈಗ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್. ಹಾಯ್ ಇದೆ ಕೊಯ್ ಹಾಯ್ ಕಳ್ಸ ಆಮೇಲೆ. ಹಾಯ್ ಹಾಯ್ ಬಾಬಿ, ಹಾಯ್ ಹಾಯ್ ಬ್ರದರ್. ಇದೇ ರೋಸ್ ರೋಸ್ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಇದನ್ನು ನಾನು ಇದು ಮಾಡಿದ್ದೀನಿ ಆಲ್ರೆಡಿ ನೋಡಿ. ಹಾಯ್ ಭಯ ಭಯ, ಹಾಯ್ ಹಾಯ್ ಭಯ ಕಣೆ.
ಹಾಯ್ ಭಯ.
ಅದೇ ಪುಪಿ ಸೋನು ಗುಂಡು. ಹಾಯ್ ಪುಪ್ಪ, ಹಾಯ್ ಪುಪ್ಪಿ ಕಣಿ.
ಹಾಯ್ ಪುಪ್ಪಿ, ಹಾಯ್ ಪುಪ್ಪ.
ಪ್ರಿಯಾಂಕಾ ಮಾಸಿ, ನೀನು ಮಾತಾಡೋ, ತೋರಿಸ್ತೀನಿ ಅವರಿಗೆ.
ಅಡಿಕೆ.
ಇದು ಈಗ ತಗೋ, ಪೂಪಿ ಕೊಡು ರೋಸ್. ಪುಪ್ಪಿಗೆ, ಪುಪ್ಪಿ ತಗೊಳ್ಳಿ ರೋಜು ಅನ್ನು. ಹಾಂ ಇರು, ನಾನು ಕೊಡ್ತೀನಿ ಇರು ನಿನಗೆ. ಅಲ್ಲ ಇರು ಇರು ಪುಪ್ಪಿ ತಗೊಳ್ಳಿ ರೋಸ್. ಲೈಕ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ. ಎದ್ದೋಳು ನಿನ್ನ ಮೇಲೆ ಎದ್ದೋಳು. ಹಿಂಗೆ ಹಿಡ್ಕೋಬೇಕು, ಹಿಂಗೆ ಹಿಡ್ಕೊಂಡು ಕೊಡು. ಹಾಯ್ ಪುಪ್ಪಿ ತಗೊಳ್ಳಿ.
ಹಾಯ್ ಪುಪ್ಪಿ ತಗೊಳ್ಳಿ.
ಹಿಂಗೆ ಹಿಂಗೆ ಮಾಡೋ ಇಲ್ವಾ?
ಹಿಂಗೆ.
ತೋರ್ಸಲ್ಲಿ. ಹಾಯ್ ಪುಪ್ಪಿ.
ಹಾಯ್ ಪುಪ್ಪಿ ತಗೊಳ್ಳಿ. ಹಾಯ್ ತಗೊಳ್ಳಿ.
ನಮ್ಮ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ತಗೊಳ್ಳಿ ರೋಸ್.
ತಗೊಳ್ಳಿ.
ಅಲ್ಲಿ ತಗೊಳ್ಳಲ್ಲ, ಹಿಂಗೆ ತೋರಿಸ್ಬೇಕು ನೀಟಾಗಿ, ಹಿಂಗೆ ತೋರಿಸ್ಬೇಕು, ಇಲ್ಲಿ ನಿಂತ್ಕೊಂಡು ತೋರಿಸು. ರೋಸ್ ತಗೊಳ್ರು
ಎಲ್ಲರೂ ತಗೊಳ್ಳಿ.
ಪ್ಲೀಸ್.
ಇನ್ನು ಬೇಕು?
ಇನ್ನೂ ಬೇಕಾ? ಹಾಂ ಸರಿ, ಅಲ್ಲಿ ಕೊಡು. ಅಲ್ಲಿ ನೋಡು, ಅಪ್ಪ ಅಪ್ಪ ಇದ್ದಾರೆ ನೋಡಲ್ಲಿ. ಹಾಯ್ ಅಪ್ಪ ಅನ್ನು.
ಹಾಯ್ ಅಪ್ಪ ತಗೊಳ್ಳಿ.
ಗುಡ್ ಈವ್ನಿಂಗ್ ಅಪ್ಪ.
ಗುಡ್ ಈವ್ನಿಂಗ್ ಅಪ್ಪ.
ನಾನು ದೀಕ್ಷಿತ್, ನಾನು ಏನು ಮಾಡ್ತಾ ಇದ್ದೀನಿ ನೋಡು. ಅಲ್ಲಿ ನೋಡು, ರೋಸ್ ಕೊಡು ಅಪ್ಪಂಗೆ.
ತಗೋ.
Thank you ಕಣೆ.
Thank you.
ಧೇರ್ ಧೇರ್ ಏಕ್. ಎಂಡ್ವರೆಗೂ ನೋಡಿ ಕ್ರಂಕನಿ ಪುಪ್ಪಿ ಪ್ರಿಯಾಂಕಾ ವಾಸಿ ನನ್ನ ಚಾನಲ್ನ ಎಂಡ್ವರೆಗೂ ನೋಡಿ. ಸ್ವಲ್ಪ ಇನ್ನೊಂದು ಅರ್ಧ ಗಂಟೆ, ಒಂದು 10 ಮಿನಿಟ್ಸ್ ನೋಡಿ. ನೋಡಿ ಫ್ರೆಂಡ್ಸ್, ಹೇಗಿದೆ ರೋಸು. ನಾನು ನಿಮಗೆ ಇದನ್ನು ಮಾಡೋ ತೋರಿಸ್ಕೊಟ್ಟಿದ್ದೀನಿ ಒಂದ್ಸಲ ಹೆಂಗೆ ಮಾಡಬೇಕಂತ ಹೇಳಿ. ನಾನೀಗ ಅದರದ್ದೇ ತೋರಣನ ಹಾಕ್ತಾ ಇದ್ದೀನಿ ನೋಡಿ. ಯಾ ಸೆದು ದುಡ್ಗೊರೆ ಬಿಟ್ಟ ನೋಡಿ, ಅದರದ್ದೇ ತೋರಣನ ಹಾಕ್ತೀನಿ. ಇದಕ್ಕೆ ನಾನು ರೋಸ್ ಹೆಂಗೆ ಜಾಯಿಂಟ್ ಮಾಡ್ತೀನಿ ಅಂತ ಹೇಳಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ಇತ್ತು ಸೇವ್ ಉದಡ್ಗಿ ಇತ್ತ ಇವೆಲ್ಲ ಫುಲ್. ಊಟ ಮ್ಯಾಜಿಕ್ ಊಟ.
Thank you, Mummy.
Thank you. Dixit rose ಕೊಡ್ತಾರೆ, ಚೆನ್ನಾಗೈತಿ ರೋಸ್.
Mummy.
ಹ್ಞೂ, thank you, thank you. ಒಚ್ಚು ಮತ್ತು ಪೂಪಿನು.
Kaka bye, Pupa bye, Pupa bye, Kaka bye, Pupi bye, Mama, mama, mama. Bergamati bye, Namrata bye, Tanamata bye. Like ಮಾಡಿ, ಶೇರ್ ಮಾಡಿ.
ಅಲ್ಲಿ ಹೇಳು, ಅಲ್ಲಿ ಹೇಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳು.
ಶೇರ್ ಮಾಡಿ, ಲೈಕ್ ಮಾಡಿ.
ಐನಿಕ್ ಊಟ ಹಂಗೆ ಮಾಡ್ಬಾರ್ದು ಬಿಡು. 11 ನಿಮಿಷವೇ. ಬೇಗ ಬೇಗ ಲೈವ್ ಬನ್ನಿ ಫ್ರೆಂಡ್ಸ್. ಹೆಂಗನಿ ಕೇನಿ ಬಿಟ್ಟ ಆ್ಯಕ್ಷನ್ ಕರ್ ಉಟ್ ಇದು ಅಪ್ಪ ದೇಖ ಡಿಶುಮ್ ಡಿಶುಮ್ ಕರ್. ಡಿಶುಮ್ ಹೆಂಗನಿ ಪಲ್ಟಿ ಮಾಡ್ತೀಯಾ? ಇಲ್ಲ ಇಲ್ಲ ಅಕ್ಕ, ಜಾಗ ಆಗಲ್ಲ ಇಲ್ಲಿ. ಅಲ್ಲಿ ಮಾಡಬಾರ್ದು, ಇಲ್ಲೇ ಮಾಡಬೇಕು. ಇಲ್ಲಿ ಅಲ್ಲಿಂದ ಮಾಡು. ಇಲ್ಲಿ ಪಲ್ಟಿ ಮಾಡಬೇಡ, ಬೇರೆ ಆ್ಯಕ್ಷನ್ ತೋರಿಸು ಏನಾದರೂ. ಮ್ಯಾಜಿಕ್ ತೋರಿಸು. ಪಲ್ಟಿ ಬೇಡ, ಮ್ಯಾಜಿಕ್ ತೋರಿಸು ಅಷ್ಟೇ.
ಮ್ಯಾಜಿಕ್ ತೋರಿಸು. ನಾನು ಯಾರು ನೋಡಲ್ಲ, ಹೋಗಿ ನೀನು ಪಲ್ಟಿ. ಅಲ್ಲಿ ಯಾರು ನೋಡಲ್ಲ ಗುಂಡು. ಹಂಗೆ ಹಾಂ ಮಾಡು, ಹೋಗು, ತೋರಿಸ್ತೀನಿ. ಏನಾಯ್ತು? ಚಿಟ್ಟೆ ಅದು. ಚಿಟ್ಟೆ. ಹಾಂ, ನೀನು ಮಾಡು, ನಾನು ತೋರಿಸ್ತೀನಿ. ನೀನು ಪಲ್ಟಿ ಮಾಡು, ತೋರಿಸ್ತೀನಿ ಹೋಗು. ಹಾಂ, ಮಾಡೋಗು. ಹಾಂ, ಮಾಡು. ದೀಕ್ಷಿತ್ ಪಲ್ಟಿ ಹೊಡಿತಾನೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇಟ್ಟಿದ್ದೀನಲ್ಲ ಕ್ಯಾಮ್ರಾ, ನೀನು ಮಾಡು ಬೇಗ, ಫಾಸ್ಟ್ ದೀಕ್ಷಿತ್, ಫಾಸ್ಟ್.
ಪಡ್ಕೊ ಮಮ್ಮಿ ಬಾವು.
ಚಿಟ್ಟೆ ಗುಂಡು ಅದು. ಇದೇನೋ ಕ್ಯಾಮ್ರಾ ಹಂಗೆ ಬರ್ತೈತಿಲ್ಲ.
Mummy, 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 ಇದು ತಗೋ.
ಏನು ಬೆಟ್ಟ ಇದು?
ಹಂಗಲ್ಲ, ಫೋಟೋ ನೋಡ್ತಿಲ್ಲ. ಅಯ್ಯೋ ಅಯ್ಯೋ. ಅಯ್ಯೋ, ಓಕೆ. Elephant. Elephant.
ಹ್ಞೂ, ಇಲ್ಲಿ ಬಾ, ಇಲ್ಲಿ ಬಾ.
Mummy, I ಕಿವ ಕಿವ.
ಅದಕ್ಕೆ ಹೇಳೋದು ನಿನಗೆ.
ನಂಗೆ
ಒಂದು ಹತ್ರ ನಿಂತ್ಕೋ ಅಂತ.
ಮಸಾಲ ಮಸಾಲ ಮಮ್ಮಿ, ಮಸಾಲ ಹಚ್ಚಿದ. ಇದು ಬುಡ್ಕಿ.
ಹ್ಞೂ, ಅಲ್ಲಿ ಹಂಗೆ ಮಾಡಬೇಡ ಗುಂಡು.
ನಂಗೆ ಬೇಕು.
कोई भी देख रहा हूँ।
ಅಷ್ಟೇ.
ಸ್ಟಾಪ್ ಕರಕ ಬಿಡು ಅದು. ಏಯ್, ಕೈ ನೋಯುತ್ತೆ.
ನಂಗೆ ಬೇಕು.
ಹ್ಞೂ, ಬೇಕಂದ್ರೆ ಇಟ್ಕೊ. ತಗೋ.
ಇದು.
ಶಾರ್ಪ್ ಇದೆ ಅದು.
ಹ್ಮ್?
ಶಾರ್ಪ್ ಇದೆ. ಇನ್ನೊಂದಲ್ಲಿ.
ಇದು ಇಲ್ಲ.
ದೇಖ ರೇ ಅಜ್ಜಿ.
ಅದಿದೆ.
ದೀಕ್ಷಿತ, ಮಾಡಬೇಡ.
ಇಲ್ಲಿ ನೋಡು.
ಏನದು?
ಚಾಕ್ಲೇಟ್.
ಅಲ್ಲಿ ಹೇಳು ಏನಂತ.
ಇದು ಚಾಕ್ಲೇಟ್ ಆಗುತ್ತೆ.
ಚಾಕ್ಲೇಟಾ?
ಹ್ಮ್. ಅಪ್ಪ ಉತ್ತಮ.
ಹ್ಞೂ. ಮಾಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್.
ಲೈಕ್ ಮಾಡಿ.
ಹಾಗೆ ಹೊಸಬ್ರು ಯಾರಾದರೂ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಚೆಕ್ ಮಾಡಿ.
ಸೈಕ್ ಮಾಡಿ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನೀನೇನು ಮಾಡ್ತಿದ್ಯಾ ಅದನ್ನ?
ಚಾಕ್ಲೇಟು.
ಚಾಕ್ಲೇಟ? ಈ ಕಡೆ ಬಾ ಸ್ವಲ್ಪ, ಈ ಕಡೆ ಬಂದು ಮಾಡು, ತೋರಿಸು ಏನು ಚಾಕ್ಲೇಟ್ ಅದು ಅಂತ.
ಇದು ಚಾಕ್ಲೇಟ್ ಟೇಬಲ್.
ನಿನಗೇನು ಬೇಕು ಈಗ ತಿನ್ನೋಕ್ಕೆ?
ಚಾಕ್ಲೇಟ್ ಅದು.
ಅಲ್ಲಿ ಹೇಳು ಅಪ್ಪಂಗೆ, ಚಾಕ್ಲೇಟ್ ತೊಗೊಂಬ ಅಪ್ಪ.
ಅಪ್ಪ, ಚಾಕ್ಲೇಟ್ ತಗೊಂಬ.
ಹ್ಞೂ, ಮತ್ತಿನ್ನೇನು ಬೇಕು?
ತಿನ್ನೋದು.
ಹ್ಞೂ.
ತಿನ್ನೋದು.
ಕಿನ್ನರ್ ಜಾಯ್?
ಹ್ಞೂ.
ಹಂಗಂದ್ರೆ?
ಗೊಂಬೆ ತಿನ್ನೋದೈ.
ಕಿನ್ನರ್ ಜಾಯ್.
ಗೊಂಬೆ ತಿನ್ನೋದೈ.
ಹ್ಞೂ, ಕಿನ್ನರ್ ಜಾಯ್ ಅಂತ ಅಲ್ಲಿ ಹೇಳಿ ಇನ್ನೊಂದ್ಸಲ ಅಪ್ಪಂಗೆ.
ಅಮ್ಮಿ, ಇಲ್ಲಿ ನೋಡು.
ಸಿಸರ್ ತೊಗೊಂಬರ್ತೀನಿ, ಇದೆ ಸಿಸರ್ ತೊಗೊಂಬರ್ತೀನಿ.
ಅಮ್ಮಿ, ಇಲ್ಲಿ ನೋಡು.
ಹ್ಞೂ.
ಅಮ್ಮಿ, ತನ್ನಾಕೆ ಇದಕ್ಕೆ.
ಹೌದಾ?
ಹ್ಞೂ.
ಹ್ಞೂ, ಸರಿ. ಅಲ್ಲಿ ಹಾಯ್ ಮಾಡು, ಹಾಯ್.
I.
Please like ಮಾಡಿ.
ಲೈಕ್ ಮಾಡಿ.
ಲೈಕ್ ಮಾಡಿ ನಮ್ಮ ಮಮ್ಮಿ ಚಾನಲ್ಗೆ. ಹಾಯ್ ಮಾಡು.
ಹಾಯ್ ಹಾಯ್.
Hi friend.
ಅಲ್ಲಿ ಹೇಳಬೇಕು ನೀನು ಹಾಯ್ ಫ್ರೆಂಡ್ ಅಂತ, ಇಲ್ಲಿ ಹೇಳಿದ್ರೆ?
Hi friend.
ಮತ್ತೆ ಏನು ಮಾಡ್ತಾ ಇದೀಯ? ಮ್ಯಾಜಿಕ್ ಮಾಡ್ತಾ ಇದೀಯಾ? ತೋರ್ಸಲ್ಲಿ ಮ್ಯಾಜಿಕ್ ಮಾಡಿ.
ಮ್ಯಾಜಿಕ್ ಅಲ್ಲ. ಚಾಕ್ಲೇಟ್.
ಚಾಕ್ಲೇಟ್ ಮಾಡ್ತೀಯಾ ನೀನು? ತೋರ್ಸಲ್ಲಿ.
ಇದು.
ಅಲ್ಲಿ ತೋರ್ಸು, ಚಾಕ್ಲೇಟ್ ಏನು ಮಾಡ್ತಿದ್ಯಾ ಅಂತ.
ಮೇಡಮ್, ಚಾಕ್ಲೇಟ್ ಮಾಡ್ತಿ.
ಮೇಡಮ್? ಯಾರು ಮೇಡಮ್?
ಅವರಲ್ಲ ಮೇಡಮ್, ಡ್ರೈವರ್, ಡ್ರೈವರ್ ಚಾಕ್ಲೇಟ್.
ನಾಳೆ ಸ್ಕೂಲಿಗೆ ಹೋಗ್ತೀಯಾ?
ಆಹಾ. ಹೋಗಲ್ಲ.
ಏ, ಹೋಗು.
ನಿಮ್ಗೆ ಖಾತೆ ಹಾಕೈತೆ.
ಖಾಸಿ ಆಗೈತಾ? ಭಾರಿ ಆಗೈತೆ ನನಗೆ ಖಾಸಿ.
ನಂಗೆ ಖಾತೆ ಹಾಕೈತೆ.
ಹೋಗೈತಲೆ. ನಿನ್ನ ಕೆಮ್ಮೆಲ್ಲ ಹೋಗಿದೆ, ನಾಳೆ ಸ್ಕೂಲಿಗೆ ಹೋಗು, ಹಾಂ?
ಹಾಂ, ಹೋಗಲ್ಲ. ಹೋಗಲ್ಲ ನಾನು.
ಸರಿ ಬಿಡು. ನೀನು ದಡ್ಡ ಆಗ್ಬಿಡ್ತೀಯ, ಮನೇಲಿ ಇರ್ತೀಯಾ?
ಹ್ಞೂ.
ಹ್ಞೂ. ಮನೇಲಿದ್ದೇನು ಮಾಡ್ತೀಯ?
ಆಟ ಆಡ್ತೀನಿ.
ಆಟ ಆಡ್ತೀಯಾ ಬರೇ?
ಹ್ಞೂ.
ಸ್ಕೂಲಿಗೆ ಏನು ಹೋಗೋದು ಬೇಡ.
ಹ್ಞೂ.
ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ನಾನು ಗ್ರೀನ್ ಕಲರ್ನ ಹಾಕ್ತಾ ಇದ್ದೀನಿ.
ಗ್ರೀನ್ ಕಲರ್ ಆಗ್ತಿದೆ.
ಇದು ರೆಡ್ ಕಲರ್. ಹಾಂ, ಇಲ್ಲಿನ ಇದು ಗ್ರೀನ್ ಕಲರ್. ಸರಿ, ಅಲ್ಲಿ ನೋಡು, ಹಾಯ್ ಮಾಡು.
ಸೈತ ಸೆಟ್ಟಿಕರು.
20 ನಿಮಿಷ ಆಗಿದೆ ಕಾಣಕ.
ಅಚ್ಚಕ್ಕ.
ಅಂಗಡಿ ಆಶಾ ಅಪ್ಪ देखरोच कोनी तो आशा पुप्पी देखरीच, कोनी तो प्रियंका मासी देखरीच, दी जाले देखरीच। 1, 2, 3, 4, 5, 6.
1, 2, 4, 5. 1, 2, 4, 5, 6. 1, 2, 4, 5, 6. 1, 2, 4, 5, 6. 1, 2, 4, 5, 6. 1, 2, 4.
ಬಾಯ್ ಮಾಡ್ಬಿಡು ಗುಂಡು, ಯಾರೂ ಇಲ್ಲ.
ಬಾಯ್.
Bye bye friends.
Bye bye friend. ಇನ್ನು ಬಂದಿಲ್ಲ ಫ್ರೆಂಡ್. ಅಕ್ಕ, ನಮ್ಮ ಅಕ್ಕ.
ಹೇಳಲ್ಲ.
ನೋಡಿ ಫ್ರೆಂಡ್. ಮಮ್ಮಿ ಪೊರ್ಕಿ ಚತ್ತಿ.
ಗೊತ್ತಾ?
ಅದನ್ನ ಹೇಳು, ಬಾಯ್ ಅಂತ ಹೇಳು. ಕ್ಲೋಸ್ ಮಾಡ.
ಬಾಯ್. ಕ್ಲೋಸ್.
ಕ್ಲೋಸ್ ಮಾಡಿಬಿಡೋಣ. ಹ್ಞೂ, ಯಾರೂ ಇಲ್ಲ. ಹ್ಞೂ.
ಮಾಡು.
ಮಾಡಲಾ?
ಮಾಡು.
ಸರಿ, ಬಾಯ್ ಬಾಯ್ ಫ್ರೆಂಡ್ಸ್. ಯಾರು ಲೈವ್ ಬರಲಿಲ್ಲ.
ಯಾರು ಬರಲ್ಲ.